ನಮಸ್ತೆ, ನಾನು Joseph Lobo Shankarpura. Joseph Lobo Shankarpura ನನ್ನ ಯೂಟ್ಯೂಬ್ ಚಾನಲ್ಗೆ ಮಗದೊಮ್ಮೆ ಎಲ್ಲ ನನ್ನ ರೈತ ಮಿತ್ರರಿಗೆ ಸ್ವಾಗತ, ಸುಸ್ವಾಗತ. ಪ್ರೀತಿಯ ರೈತ ಮಿತ್ರರೇ, ಇವತ್ತು ನಾನು ವಿಶೇಷವಾದ ಒಂದು ಹಣ್ಣು, ತುಂಬ ಹೆಲ್ತ್ ಬೆನಿಫಿಟ್ ಹೊರೆ ಹೊಂದಿರುವಂಥ ಹಣ್ಣು, ಜೀರ್ಣಶಕ್ತಿ, ಹೊಟ್ಟೆಯಲ್ಲಿನ ಕೆಲವೊಂದು ಕಾಯಿಲೆಗಳಿಗೆ ಅತಿ ಉಪಶಮನಕಾರಿಯಾದಂಥ ಹಣ್ಣು ಚಕೋತ. ಕೆಲವರು ಇದಕ್ಕೆ ಸಕ್ಕರೆ ಕಂಚಿ ಅಂತ ಕರೀತಾರೆ ಅಥವಾ ಕಂಚಿಪುಳಿ ಅಂತ ತುಂಬ ಕಡೆ ವಿವಿಧ ರೀತಿಯಲ್ಲಿ ವಿವಿಧ ಭಾಷೆಗಳಲ್ಲಿ ಇದನ್ನು ಕರೀತಾರೆ. ನೋಡಲು ಅತಿ ಸುಂದರವಾದಂಥ ಹಣ್ಣು, ತಿನ್ನಲು ಅಷ್ಟು ರುಚಿ. ಮುಸುಂಬಿ ಜಾತಿಗೆ ಸೇರಿದ ಹಣ್ಣು ಇದು. ಈ ಗಿಡವನ್ನು ನೀವು ಗ್ರಾಫ್ಟಿಂಗ್ ಗಿಡ, ಸೀಡ್ನಿಂದ ಮಾಡಿದ ಗಿಡ ಅಲ್ಲ, ಗ್ರಾಫ್ಟಿಂಗ್ ಗಿಡವನ್ನು ನಾಟಿ ಮಾಡಿದರೆ ಕೇವಲ ಎರಡೇ ವರ್ಷಕ್ಕೆ ಹಣ್ಣನ್ನು ಪಡಿಬಹುದು. ಇಲ್ಲಿ ತಾವು ನೋಡ್ತಾ ಇದ್ದೀರಾ, ಒಂದು ಗಿಡದಲ್ಲಿ ಕನಿಷ್ಠ ಪಕ್ಷ ಒಂದು ಇನ್ನೂರರಿಂದ ಮುನ್ನೂರು ಹಣ್ಣು ತೂಗ್ತಾ ಇದೆ. ಇಲ್ಲಿ ನೋಡಿ, ಗೊಂಚಲು ಗೊಂಚಲು ಹಣ್ಣು ನಿಮಗೆ ಕಾಣ್ತಾ ಇದೆ ಎಲ್ಲ ಕಡೆ. ಒಳ್ಳೆಯ ತಿಳಿದವರಿಂದ ಗ್ರಾಫ್ಟಿಂಗ್ ಮಾಡಲ್ಪಟ್ಟ ಒಂದು ಗಿಡವನ್ನು ನೀವು ಖರೀದಿ ಮಾಡಬೇಕು. ಆನಂತರ ಈ ರೀತಿಯಾಗಿ ಮೂರು ಅಡಿ ಅಗಲಕ್ಕೆ ಹೊಂಡ ಹೊಡೆದು, ಒಂದೂವರೆ ಅಡಿ ಡೀಪಿಗೆ ಹೊಂಡ ಹೊಡೆದು ಅದರಲ್ಲಿ ಗಿಡವನ್ನು ಸೂಕ್ತ ಒಳ್ಳೆಯ ರೀತಿಯ ಹಟ್ಟಿಗೊಬ್ಬರದಿಂದ ಈ ಗಿಡವನ್ನು ನಾಟಿ ಮಾಡಬೇಕು. ಹಟ್ಟಿಗೊಬ್ಬರವನ್ನು ನಾಟಿ ಮಾಡಿದ ಮೇಲೆ ಪ್ರತಿ ಮೂರು ತಿಂಗಳಿಗೆ ಒಂದಾವರ್ತಿ ಮಗದೊಮ್ಮೆ ಗೊಬ್ಬರವನ್ನು ಕೊಡ್ತಾ ಇರಬೇಕು. ಹೀಗೆ ಕೊಟ್ಟರೆ ಕರೆಕ್ಟ್ ಎರಡೂವರೆ ವರ್ಷದಲ್ಲಿ ಖಂಡಿತವಾಗಿಯೂ ತಮಗೆ ಫಸಲು ಬಿಡ್ತದೆ. ಫಸಲು ಬಿಡುವಂಥ ಸಮಯ ಸಾಧಾರಣ ಏಪ್ರಿಲ್, ಮೇ, ಜೂನ್ ಈ ಟೈಮಲ್ಲಿ ಫಸಲು ಬಿಡ್ತದೆ. ಫಸಲು ಬಿಡಲಿಕ್ಕೆ ಸ್ಟಾರ್ಟ್ ಆದರೆ ಸಾಧಾರಣ ಡಿಸೆಂಬರ್ ಟೈಮಲ್ಲಿ ನಿಮಗೆ ಹಣ್ಣು ತಿನ್ನಲಿಕ್ಕೆ ಸಿಗ್ತದೆ. ಸಾವಯವ ರೀತಿಯಲ್ಲಿ ಬೆಳೆಸಿದರೆ ಹಣ್ಣು ತಿನ್ನಲು ತುಂಬ ರುಚಿಯಾಗಿರ್ತದೆ. ಅದೇ ರೀತಿ ಹಣ್ಣುಗಳು ಬೇಗನೆ ಹಾಳಾಗುವುದಿಲ್ಲ, ಮಣ್ಣಿನ ಫಲವತ್ತತೆಯು ಉಳಿತದೆ. ಅದಕ್ಕೋಸ್ಕರ ಆದಷ್ಟು ಹಟ್ಟಿ ಗೊಬ್ಬರ ಹಾಗೂ ಕಂಪೋಸ್ಟ್ ಇವುಗಳನ್ನು ಬಳಸಿ ಗಿಡವನ್ನು ನಾಟಿ ಮಾಡಿ ಪೋಷಣೆ ಮಾಡಿದರೆ ಖಂಡಿತ ಒಳ್ಳೆಯ ರೀತಿಯ ಹಣ್ಣು ತಮಗೆ ಸಿಗ್ತದೆ. ಅದೇ ರೀತಿ ಇದು ಸ್ವಲ್ಪ ಶ್ಯಾಡ್ ಇರುವ ಜಾಗದಲ್ಲೂ ಸೂಕ್ತವಾಗಿ ಈ ಬೆಳೆ ಬರ್ತದೆ. ಯಾಕಂದರೆ ಇಲ್ಲಿ ತಮಗೆ ಕಾಣ್ತಾ ಇದೆ, ಇದು ತೋಟದಲ್ಲಿರುವಂಥ ಒಂದು ಗಿಡ. ಆದರೂ ತೋಟದಲ್ಲಿದ್ದರೂ ಸಹ ಒಳ್ಳೆಯ ಫಸಲನ್ನು ಇದು ಕೊಡ್ತಾ ಇದೆ. ಯಾಕೆಂದರೆ ಸ್ವಲ್ಪ ನೆರಳಿನ ಆಶ್ರಯ ಇದ್ದರೂ ಈ ಜಾ ಹಣ್ಣು ತಮಗೆ ಖಂಡಿತವಾಗಿಯೂ ಬರ್ತದೆ. ಮಾತ್ರ ಸೂಕ್ತ ರೀತಿಯಲ್ಲಿ ಗಿಡದ ನಿರ್ವಹಣೆ ಮಾಡಬೇಕು, ಆವಾಗ ಖಂಡಿತವಾಗಿಯೂ ನಿಮಗೆ ಸೂಕ್ತವಾದಂಥ ಹಣ್ಣು ಸಿಗ್ತದೆ ಬೇಕಾದಷ್ಟು. ಹಾಗಾದರೂ ನೀವು ಇಂಥ ವಿಶೇಷ ರೀತಿಯ ಹಣ್ಣಿನ ಗಿಡಗಳನ್ನು ತಮ್ಮ ತೋಟಗಳಲ್ಲಿ ಬೆಳೆಯಿರಿ, ಸೂಕ್ತ ಸಾವಯವ ಗೊಬ್ಬರವನ್ನು ನೀಡಿ ಒಳ್ಳೆಯ ಹಣ್ಣನ್ನು ತಾವು ಪಡೆಯಿರಿ ಅಂತ ಹೇಳುತ್ತಾ ಇವತ್ತಿನ ಈ ಎಪಿಸೋಡನ್ನು ಮುಗಿಸ್ತೇನೆ. ಮುಂದಿನ ಎಪಿಸೋಡಲ್ಲಿ ಸಿಗುವ. ಧನ್ಯವಾದಗಳು. Joseph Lobo, Shankarpura.